ಮಕ್ಕಳು ಫೋಟೋಗಳನ್ನ ಅವ್ರ ಸ್ಕೂಲ್ ಯೂನಿಫಾರ್ಮಲ್ಲಿ with their I D cards ದಯವಿಟ್ಟು ಹಾಕಬೇಡಿ. ಮಕ್ಕಳು ತುಂಬ ವಲ್ನರಬಲ್ ಇರ್ತಾರೆ. ಕಿಡ್ನಾಪಿಂಗ್ ಕೇಸಸ್ ಆವಾಗಲೇ ಆಗೋದು. ಎಲ್ಲಿದೆ ಮನೆ ಗೊತ್ತಿರುತ್ತೆ, ಯಾವ ಸ್ಕೂಲು ಗೊತ್ತಾಗುತ್ತೆ ಯೂನಿಫಾರ್ಮಲ್ಲಿ, I D card ಹಾಕಿದರೆ ಅದರಲ್ಲಿ ಹೆಸರು ಗೊತ್ತಾಗುತ್ತೆ. ಮಕ್ಳಿಗೆ ಅಷ್ಟು ಚಾಲುತನ ಇರೋದಿಲ್ಲ. ನಾವೆಷ್ಟೇ ಹೇಳ್ಕೊಟ್ರು ಹಳ್ಳಕ್ಕೆ ಬೀಳ್ತವೆ, ಚಾಕ್ಲೇಟ್ ಕೊಟ್ಟರೆ ಹೊಟ್ಟೋಗ್ತವೆ. ಸೊ ನಾವಾಗ ನಾವೇ ಅವ್ರ ಲೈಫ್ನ ರಿಸ್ಕ್ಗೆ ಹಾಕಬಾರ್ದು. ನಿಮ್ಮ ಹೆಸರಲ್ಲಿ ನೀವು ಎಷ್ಟು ಅಕೌಂಟ್ ಬೇಕಾದರೂ ಓಪನ್ ಮಾಡ್ಕೊಳ್ಳಿ, ಬೇಜಾರಿಲ್ಲ. ಬೇರೆಯವ್ರ ಹೆಸರು, ಬೇರೆಯವ್ರ ಐಡೆಂಟಿಟಿನಲ್ಲಿ ಬೇರೆಯವ್ರ ಫೋಟೋಗಳನ್ನ ಉಪಯೋಗಿಸ್ಕೊಂಡು ಅಕೌಂಟ್ಗಳನ್ನ ಓಪನ್ ಮಾಡಬೇಡಿ. ಅದು ಕ್ರೈಮ್, ಐಡೆಂಟಿಟಿ ಥೆಫ್ಟ್ ಅಂತ ಹೇಳ್ತೀವಿ, ಅದು ಕ್ರೈಮ್ ಆಗುತ್ತೆ I T act under. ಬೇರೆಯವ್ರ ಫೋಟೋಗಳನ್ನ ಉಪಯೋಗಿಸ್ಕೊಂಡು ಅವ್ರ ಹೆಸರು ಹಾಕ್ಬಿಟ್ಟು ಒಂದು ಅಕೌಂಟ್ ಓಪನ್ ಮಾಡಿಬಿಟ್ಟು ಅದರಲ್ಲಿ ಬೇರೆಯವ್ರು ಯಾರ್ಯಾರಿಗೋ ಮೆಸೇಜ್ ಮಾಡೋದು, ಸ್ಟಾಕ್ ಮಾಡೋಂಥದ್ದು, ಇಂಥದ್ದು ಮಾಡಿದಾಗ ಆ ಹುಡುಗಿ ಅಥವಾ ಹುಡುಗ ನನ್ನ ಅಕೌಂಟಲ್ಲಿ ಈ ಥರ ಫೇಸ್ ಫೇಕ್ ಅಕೌಂಟ್ ಓಪನ್ ಆಗಿದೆ ಅಂತ ಹೇಳಿ ನಮ್ಮಲ್ಲಿ ಕಂಪ್ಲೇಂಟ್ ಕೊಟ್ಟರೆ ಎಫ್ I R register ಆಗುತ್ತೆ. ಮತ್ತು ನೀವು ಯಾವ ಲೊಕೇಶನಿಂದ ಅದನ್ನು ಫೋಟೋನ ಪೋಸ್ಟ್ ಮಾಡಿದ್ದೀರಾ ಅಂತ ಕೂಡ ನಮಗೆ ಗೊತ್ತಾಗುತ್ತೆ. ಸೊ ಇದು ಒಂದು ಸೋಷಿಯಲ್ ಮೀಡಿಯಾ ಬಗ್ಗೆ ಇಂಪಾರ್ಟೆಂಟ್ ಆಸ್ಪೆಕ್ಟು.